ಹಾಯ್, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಸ್ನೇಹಿತರೆ, DBOSS ಅವರು ಇವಾಗ ನಿಮಗೆಲ್ಲ ಗೊತ್ತೇ ಇದೆ, ಅವ್ರಿಗೊಂದು ಸಮಸ್ಯೆಯಾಗಿ ಅವರು ಒಂದು ಪ್ರಾಬ್ಲಮಲ್ಲಿದ್ದಾರೆ, ಹಾಸ್ಪಿಟಲಲ್ಲಿದ್ದಾರೆ, ಬೇಲ್ಗೆ ಓಡಾಡ್ತಾ ಇದ್ದಾರೆ, ಕೋರ್ಟ್ ಕೇಸು ಅದು ಇದು ಅಂತ ನಡೀತಾ ಇದೆ. ಈ ಮಧ್ಯೆ ಒಬ್ಬ ಸ್ಟಾರ್ ಅಂತೆ, ಕನ್ನಡದ ಸೂಪರ್ ಸ್ಟಾರ್ ಅಂತೆ. ಸೊ ಅದು ಯಾವ ಸ್ಟಾರು ಏನು ನಮಗೆ ಗೊತ್ತಿಲ್ಲ. ಸೊ ಆ ಸ್ಟಾರು DBOSS ಅವರು ಸ್ಥಾನ ತೊಗೊಬೇಕು ಅಂತ ಪೈಪೋಟಿ ನಡೆಸ್ತಾ ಇದ್ದಾರಂತೆ. ಸೊ ಸ್ಟ್ರೈಟ್ ವೇಲಿ ಹೋದಾಗ ಆ ಜಾಗನ ತುಂಬಕ್ಕಾಗಲ್ಲ. ಸೊ ಅದಕ್ಕೆ ಅಡ್ಡದಾರಿಯಲ್ಲಿ, ಹೆಂಗೇಳಿ ಅಡ್ಡದಾರಿಯಲ್ಲಿ ಹೋಗಿ ಸೊ ಆ ಸ್ಥಾನ ತೊಗೊಬೇಕು ಅಂತ ಅಂದ್ಕೊಂಡಿದ್ದಾರಂತೆ. ಯಾವ ರೀತಿ ಅದು ನನಗಂತೂ ಗೊತ್ತಿಲ್ಲ. ಸೊ ಗ್ಯಾರಂಟಿ ನ್ಯೂಸ್ ಅವರು ಒಂದು ನ್ಯೂಸ್ ಮಾಡ್ತಾರೆ, ಒಬ್ಬ ಸ್ಟಾರ್ ನಟ DBOSS ಅವರ ಸ್ಟಾರ್ಡಮ್ ಮೇಲೆ ಕಣ್ಣಿದೆ. ಸೊ ಅದರಿಂದ ಯಾರೋ ರೌಡಿಗಳನ್ನ ಒಂದೇ ತಿಂಗಳಲ್ಲಿ 5 ರಿಂದ 6 ಸಲ ಮೀಟ್ ಮಾಡ್ತಾರಂತೆ. ಸೊ ಈ ವಿಷಯ ಪೊಲೀಸರಿಗೆ ಹೇಗೋ ಗೊತ್ತಾಗಿ ಆ ಸ್ಟಾರ್ ನಟನ್ನ ನೋಟಿಸ್ ಕೊಟ್ಟು ಕರೆಸಿ ಒಂದು ರೂಮಲ್ಲಿ ಕ್ವಶನ್ ಮಾಡ್ತಾರಂತೆ. ಆ ಸ್ಟಾರ್ ನಟ 3 ಅವರ್ ಈ ಥರ ಕೈ ಕಟ್ಕೊಂಡು ನಿಂತ್ಕೊತಾರಂತೆ, ಪೊಲೀಸರು ಕೇಳೋ ಕ್ವಶನ್ಗೆ ಆನ್ಸರ್ ಮಾಡಿಕೊಂಡು. ಪೊಲೀಸರು ಖಡಕ್ಕಾಗಿ ವಾರ್ನಿಂಗ್ ಕೊಡ್ತಾರಂತೆ, ನೋಡಪ್ಪ ರಾಜಾ, ಈ ರೀತಿ ಎಲ್ಲ ಏನಾದರೂ ರೌಡಿಗಳ ಜೊತೆ ಮೀಟಿಂಗ್ ಮಾಡಿ ಅಡ್ಡದಾರಿಯಲ್ಲಿ ಬೇರೆ ಬೇರೆ ರೀತಿ ಏನಾದರೂ ಮಾಡೋಕ್ಕೆ ಹೋದೆ ಮತ್ತೆ ಅವ್ರನ್ನೇನಾದರೂ ಮೀಟ್ ಮಾಡಿದ್ರೆ ಒಂದು ಒಳಗಡೆ ಹಾಕ್ತೀನಿ, ಹಾಗೆ ಏರೋಪ್ಲೇನ್ ಹತ್ಸ್ಬೇಕಾಗತ್ತೆ, ಸೊ ಕಾಕಿ ರುಚಿ ನಿನಗೆ ತೋರಿಸ್ಬೇಕಾಗತ್ತೆ ಅಂತ ವಾರ್ನ್ ಮಾಡ್ತಾರಂತೆ. ಸೊ ಆ ಸ್ಟಾರ್ ನಟ ಯಾರು, ಏನಕ್ಕಾಗಿ DBOSS ಅವ್ರ ಜಾಗನ ತೊಗೊಬೇಕು ಅನ್ಕೊತಾ ಇದ್ದಾರೆ, ಇದರಿಂದ ಇರೋ ದುರುದ್ದೇಶ ಏನು? ಆ ಸ್ಟಾರ್ ಕೂಡ ದೊಡ್ಡ ನಟ ಅಂತೆ, ಸೊ ಒಳ್ಳೆ ಫ್ಯಾನ್ಸ್ ಇದೆಯಂತೆ, ಒಳ್ಳೊಳ್ಳೆ ಮಾಸ್ ಫಿಲಿಮ್ಗಳು ಮಾಡ್ತಾರಂತೆ. ಸೊ ಅಂಥ ನಟ ಅವರು ಮೂವಿಗಳ್ನ ಇನ್ನೂ ಒಳ್ಳೊಳ್ಳೆ ಕ್ಯಾರೆಕ್ಟರ್ಗಳು ಮಾಡಿ ಒಳ್ಳೊಳ್ಳೆ ಮೂವಿಗಳು ಮಾಡಿ ಅಂದರೆ ಫ್ಯಾಮಿಲಿ ಆಡಿಯನ್ಸ್ ಇರ್ಬೋದು, ಮಾಸ್ ಆಡಿಯನ್ಸ್ ಇರ್ಬೋದು, ಕ್ಲಾಸ್ ಆಡಿಯನ್ಸ್ ಇರ್ಬೋದು, ಈ ರೀತಿ ಎಲ್ಲ ರೀತಿಯ ಕ್ಯಾರೆಕ್ಟರ್ಗಳನ್ನ ನೀವು ಮಾಡೋದ್ರಿಂದ ಸೊ ಏನಾಗ್ತಾರೆ, ನಿಮ್ಮ ಫ್ಯಾನ್ಸು ಜಾಸ್ತಿ ಆಗ್ತಾ ಹೋಗ್ತಾರೆ. ಸೊ ನೀವು ಇಲ್ಲಿರೋರು ಇಲ್ಲಿಗೆ ಬರ್ತೀರಾ, ಬಟ್ ಹಂಗನ್ಬಿಟ್ಟು ಯಾರೋ ಇಲ್ಲಿದ್ದಾರೆ ಸೊ ಅವ್ರನ್ನ ಬೀಳಿಸಿ, ಇಲ್ಲ ಅವ್ರನ್ನ ಪಕ್ಕಕ್ಕೆ ತಳ್ಳಿ, ಅಥವಾ ಅವರು ಸಮಸ್ಯೆಯಲ್ಲಿದ್ದಾಗ ಇದ್ರು ಅವ್ರಿಗೆ ಈ ಕಡೆ ಗಮನ ಎಲ್ಲಿದ್ದಾಗ ಸೊ ಅಡ್ಡದಾರಿಯಲ್ಲಿ ಆ ಜಾಗಕ್ಕೆ ಹೋಗಿ ಕುತ್ಕೊಬೇಕು ಅನ್ನೋದು ನಿಮ್ಮಂಥ ಮೂರ್ಖರು ಮಾಡೋ ಕೆಲಸ ಅಂತ ಹೇಳ್ಬೋದು. ಯಾಕೆ ಅಂದರೆ ಸೊ ನೀವು ಅವ್ರ ಜಾಗ ಯಾವ ರೀತಿ ತೊಗೊಳಕ್ಕಾಗತ್ತೆ? ಸೊ ನೀವು ಯಾರೋ ಕೆಟ್ಟ ಜನಗಳ ಸಹವಾಸ ಮಾಡಿ ಕೆಟ್ಟ ರೀತಿಯಲ್ಲಿ ಏನೇನೋ ಮಾಡಿದ್ರು ಕೂಡ ಹೆಂಗೆ ಬರ್ತೀರಾ ಆ ಜಾಗಕ್ಕೆ? ಕೋಟ್ಯಾಂತರ ಅಭಿಮಾನಿಗಳಿದ್ದಾರೆ ಅವ್ರಿಗೆ. ಕೋಟ್ಯಾಂತರ ಅಭಿಮಾನಿಗಳಲ್ಲಿ ಅವರು ಶಾಶ್ವತವಾಗಿ ಅವ್ರು ಅಲ್ಲೇ ಇರ್ತಾರೆ, ಅಲ್ಲೇ ಇರೋಕ್ಕೆ ಇಷ್ಟಪಡ್ತಾರೆ. ಸೊ ನೀವು ಯಾವ ರೀತಿ ಸ್ಥಾನ ತಗೊತೀರಾ? ನೀವು ಒಬ್ಬ ಸ್ಟಾರ್ ನಟ ಆಗಿ ಸೊ ಕಷ್ಟಪಟ್ಟು ಮೇಲೆ ಬಂದರೆ ನಿಮಗೂ ಒಂದು ಗೌರವ ಇರುತ್ತೆ. ನೀವು ಸೂಪರ್ ಸ್ಟಾರ್ ಅಂತ ಇವಾಗಲೇ ಆಲ್ರೆಡಿ ಸ್ಟಾರ್ ಅಂತ, ನೀವು ಇನ್ನೂ ಸೂಪರ್ ಸ್ಟಾರ್ ಆಗಿ ಅಟ್ಲೀಸ್ಟ್ ಇಲ್ಲಿ ಬಂದಕ್ಕಾಗಿಲ್ಲ ಅಂದರೂ ಅಟ್ಲೀಸ್ಟ್ ಇಲ್ಲಾದರೂ ಬರ್ಬೋದಲ್ಲ, ಇಲ್ಲ ಅವ್ರ ಪಕ್ಕಕ್ಕಾದರೂ ಬರ್ಬೋದಲ್ಲ, ಇಲ್ಲ ಅವ್ರ ಸೈಡಲ್ಲಾದರೂ ಬರ್ಬೋದಲ್ಲ, ಹಿಂದೆ ಮುಂದೆ ಆದರೂ ಇರ್ಬೋದಲ್ಲ. ಅದು ಬಿಟ್ಟು ಅವ್ರನ್ನ ತಳ್ಳಿ ನಾನು ನಿಂತ್ಕೊಬೇಕು, ಅವ್ರ ಜಾಗದಲ್ಲಿ ನಾನು ಇರಬೇಕು, ಅವ್ರನ್ನ ನನ್ನನ್ನು ಬಿಟ್ಟು ಇನ್ಯಾರು ಇರಬಾರ್ದು ಅನ್ಕೊಳೋದಿದೆಯಲ್ಲ, ಇದಂಥ ದೊಡ್ಡ ತಪ್ಪು ಇನ್ನೊಂದಿಲ್ಲ. ಸೊ ಏನು ಕಾಂಪಿಟೇಷನ್ ಇರಬೇಕು. ಸೊ ನಾನಾ ಅವರ ಅನ್ನೋ ಥರ ಇರಬೇಕು. ಅದು ಎಲ್ಲಿರಬೇಕು? ಕೆಲಸದಲ್ಲಿರಬೇಕು, ನೀವು ಮಾಡೋ ಕೆಲಸದಲ್ಲಿರಬೇಕು, ನೀವು ಮಾಡೋ ಸಿನಿಮಾಗಳಲ್ಲಿರಬೇಕು, ಮಾಡೋ ಕ್ಯಾರೆಕ್ಟರ್ಗಳಲ್ಲಿರಬೇಕು. ಅವ್ರಿಗಿನ್ನ ಬೆಟರ್ ಆ್ಯಕ್ಷನ್ ಇರ್ಬೋದು, ಆ್ಯಕ್ಟಿಂಗ್ ಇರ್ಬೋದು, ಕ್ಯಾರೆಕ್ಟರ್ಗಳಿರ್ಬೋದು, ಆ ಸಿನಿಮಾ ಆಯ್ಕೆ ಮಾಡೋದಿರ್ಬೋದು, ಸೊ ಫ್ಯಾನ್ಸ್ಗಳನ್ನ ಅಟ್ರ್ಯಾಕ್ಟ್ ಮಾಡೋದಿರ್ಬೋದು. ಈ ರೀತಿಯಲ್ಲಿ ಮಾಡಿದಾಗ ನೀವು ಒಂದು ಒಳ್ಳೆಯ ಸ್ಥಾನಕ್ಕೆ ಬರೋದು ಡೌಟೇ ಇಲ್ಲ. ಅದು ಬಿಟ್ಟು ಬೇರೆ ಹೀರೋನ ಪಕ್ಕಕ್ಕೆ ತಳ್ಳಿ ಇಲ್ಲ ಏನೋ ಅಡ್ಡದಾರಿ ಹಿಡಿದು ಸೊ ಆ ಸ್ಥಾನಕ್ಕೆ ಬರ್ತೀನಿ ಅನ್ನೋದು ದೊಡ್ಡ ತಪ್ಪು. ಆ ಸ್ಥಾನಕ್ಕೆ ಬರೋಕ್ಕಾಗಲ್ಲ. ನೀವು ಏನೇ ಮಾಡಿದ್ರು ಆ ಸ್ಥಾನಕ್ಕೆ ಬರೋಕ್ಕಾಗಲ್ಲ. ಯಾಕೆ ಅಂದರೆ ಆ ಸ್ಥಾನದಲ್ಲಿ ಆಲ್ರೆಡಿ ಅವ್ರು ಇದ್ದಾರೆ. ಈ ಹೇಗೆ ಕಿತ್ಕೊಂತೀರ ಅವ್ರ ಸ್ಥಾನನ ನೀವು? ಹೇಗೆ ಕಿತ್ಕೊಳಕ್ಕಾಗತ್ತೆ? ಸೊ ನೀವು ಯಾವುದೇ ರೌಡಿಗಳ ಜೊತೆ ಮೀಟಿಂಗ್ ಮಾಡಿದ್ರು ರೌಡಿಗಳು ಏನು ಮಾಡ್ತಾರೆ? ಸೊ ಏನು ಮಾಡೋಕ್ಕಾಗತ್ತೆ? ಸೊ ನಿಮ್ಮ ಸಿನಿಮಾನ ಏನು ಹೆಚ್ಚು ಕಮ್ಮಿ ಒಂದು ದುಡ್ಡು ಕೊಟ್ಟು ನೋಡಿಸ್ಬೋದಾ? ಟಿಕೆಟ್ಗಳು ಕೊಟ್ಟು ಹೋಗಿ ಸಿನಿಮಾ ನೋಡಿ ಸಿನಿಮಾ ನೋಡಿ ಅಂತ ಹೇಳ್ಬೋದು. ಎಷ್ಟು ದಿನ ಮಾಡ್ತೀರಾ? ಸೊ ನೀವು ಹಾಕಿರೋ ಒಂದು 30 ಕೋಟಿ ಖರ್ಚು ಮಾಡಿರ್ತೀರ ಅಂದ್ಕೊಳ್ಳಿ. ಆ 30 ಕೋಟಿಗೆ ಸೊ ನಿಮ್ಮ ಸಿನಿಮಾ ಕೆಲವ್ರು ನೋಡ್ತಾರೆ, ಕೆಲವ್ರಿಗೂ ನೀವು ದುಡ್ಡು ಕೊಟ್ಟು ಟಿಕೆಟ್ ಕೊಟ್ಟು ನೋಡಿಸ್ತೀರ ಅಂದರೆ ನಿಮ್ಗೆ ಎಷ್ಟು ಲಾಸ್ ಆಗುತ್ತೆ? ಇದರಿಂದ ನಿಮ್ಮ ಪ್ರಯೋಜನ ಏನು ಪಡ್ತೀರಾ? ಸೊ ನಾನು ಹೇಳೋದಿಷ್ಟೇ, ಕಷ್ಟಪಟ್ಟು ಮೇಲೆ ಬನ್ನಿ. ಅವರು 26 ವರ್ಷ ತೊಗೊಂಡಿದ್ದಾರೆ. 26 ವರ್ಷ ಆಗಿದೆ ಅವ್ರು ಆ ಸ್ಥಾನಕ್ಕೆ ಬರೋಕ್ಕೆ. ಅಷ್ಟು ಕಷ್ಟಪಟ್ಟು ಮೇಲೆ ಬಂದಿದ್ದಾರೆ. ಸೊ ಅಷ್ಟು ಈಸಿಯಾಗಿ ಅವ್ರ ಸ್ಥಾನ ಯಾರು ಕಿತ್ಕೊಳಕ್ಕೂ ಆಗಲ್ಲ, ಆ ಸ್ಥಾನಕ್ಕೆ ಬರೋಕ್ಕೂ ಆಗಲ್ಲ. ಅವರು ಶಾಶ್ವತವಾಗಿ ಅಲ್ಲೇ ಇರ್ತಾರೆ. ಸೊ ಅವ್ರನ್ನ ನಾವು ಪ್ರೀತಿಯಿಂದ Dboss ಅಂತ ಕರಿತೀವಿ. ಸೊ ಅವರು ಚಾಲೆಂಜ್ ಮಾಡ್ಕೊಂಡು ಬಂದಿರೋದ್ರಿಂದ ಅವ್ರನ್ನ ಚಾಲೆಂಜಿಂಗ್ ಸ್ಟಾರ್ ಅಂತ ಕರಿತೀವಿ. ಅದು ಅವ್ರು ಕೊಟ್ಟಿರೋ ಬಿರುದುಗಳು. ಅವ್ರ ಬಾಸ, ನಾವು ಬಾಸು, ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ ಇವರೇನಾ ಬಾಸು, ಇನ್ಯಾರು ಇಲ್ವಾ? ಸೊ ನಾವು ಅವರಿಲ್ವಾ ಇವರಿಲ್ವಾ ಅಂತ ಮಾತಾಡ್ತಾ ಇಲ್ಲ. ನಮಗೆ Dboss ಅವ್ರ ಬಾಸು. ಯಾವ ಯಾವ ರೀತಿಯಲ್ಲಿ ಅವ್ರು ಕಷ್ಟಪಟ್ಟು ಮೇಲೆ ಬಂದಿದ್ದಾರೆ. ಸೊ ಎಷ್ಟು ಒಂದು ಲೈಟ್ ಬಾಯ್ ಆಗಿ ಹಿಡಿದು ಇಲ್ಲಿವರೆಗೂ ಬರಬೇಕಂದ್ರೆ ಎಷ್ಟು ಕಷ್ಟಪಟ್ಟಿರ್ಬೋದು, ಅದ್ರ ನೋಡಿ ನಾವು ಅವ್ರಿಗೆ ಬಾಸ್ ಅಂತೀವಿ, ಚಾಲೆಂಜಿಂಗ್ ಸ್ಟಾರ್ ಅಂತೀವಿ. ಅದು ಬಿಟ್ಟು ನಾವು ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ ಬಾಸು, ಇನ್ಯಾರೂ ಇಲ್ಲ ಆ ರೀತಿ ಎಲ್ಲ ನಾವೆಲ್ಲೂ ಮಾತಾಡೋಕೆ ಹೋಗಿಲ್ಲ, ಮಾತಾಡೋದು ಇಲ್ಲ. ಸೊ ನೀವು ಅಷ್ಟೇ ಈ ಬಾಸ್ ಅನ್ನೋ ಕಾಂಟ್ರವರ್ಸಿಗಳನ್ನೆಲ್ಲ ಬಿಡಿ. ನಾವು ಕರೆಯೋದವ್ರನ್ನ ಪ್ರೀತಿಯಿಂದ Dboss ಅಂತ ಕರಿತೀವಿ. ಅದು ಬಿರುದು, ಅದನ್ನು ಕನ್ನಡ ಫಿಲಮ್ ಇಂಡಸ್ಟ್ರಿಗೆ ಇವರೇ ಬಾಸು ಅಂತ ನಾವೆಲ್ಲೂ ಹೇಳಿಲ್ಲ, ಹೇಳೋದು ಇಲ್ಲ. ಹಾಗೆ Dboss ಅನ್ನೋದು ಅವ್ರೊಬ್ರಿಗೆ ಮಾತ್ರನೇ ನಾವು ಕರೆಯೋದು. ಇನ್ಯಾರನ್ನೂ Dboss ಇರಲಿ, ಇನ್ಯಾವುದೇ ಬಾಸ್ ಇರಲಿ ನಾವು ಕರೆಯೋಕ್ಕೆ ಇಷ್ಟಪಡೋದಿಲ್ಲ. ಅದಕ್ಕೆ ನಾವು ಅವಕಾಶನೂ ಮಾಡಿಕೊಡಲ್ಲ. ಏಕೆ ಅಂದರೆ ಎಲ್ಲ ಹೀರೋಗಳಿಗೂ ಒಂದೊಂದು ಬಿರುದಿರುತ್ತೆ. ಸೊ ಅವ್ರವ್ರ ಅಭಿಮಾನಿಗಳಿರ್ಬೋದು, ಅವ್ರನ್ನ ಪ್ರೀತಿಸೋರು ಇರ್ಬೋದು, ಎಲ್ಲರೂ ಕೊಟ್ಟಿರ್ತಾರೆ. ಸೊ ಅದನ್ನು ನಾವು ಯೂಸ್ ಮಾಡೋಕ್ಕಾಗತ್ತಾ? ಆಗಲ್ಲ. ಸೊ ಹಾಗೆ Dboss ಅವ್ರಿಗೆ Dboss ಅನ್ನೋದು ಅವ್ರಿಗೆ ಸೂಟ್ ಆಗೋದು, ಬೇರೆ ಯಾರಿಗೂ ಸೂಟ್ ಆಗಲ್ಲ. ಸೊ ನಾವು ಬೇರೆ ಯಾರನ್ನೂ ಆ ಸ್ಥಾನಕ್ಕೆ ನೋಡೋದು ಇಲ್ಲ, ನೋಡೋಕ್ಕೆ ಆಸೆನೂ ಪಡಲ್ಲ. ಬಟ್ ಅವ್ರ ಪ್ರಯತ್ನ ಅವ್ರು ಪಡಲಿ, ಅಲ್ಲಿಗೆ ಬರಬೇಕು ಅಂತ ಅದು ಕಷ್ಟಪಟ್ಟು ಮೇಲೆ ಬರಲಿ. ಆ ಸ್ಥಾನಕ್ಕೆ ಬಂದಿಲ್ಲ ಅಂದರೂ ಅಟ್ಲೀಸ್ಟ್ ಅಕ್ಕಪಕ್ಕ ಆದರೂ ಇರಲಿ ಅನ್ನೋದು ಹೇಳೋದು. ಹಾಗೆ ಎಲ್ಲರೂ ಬೆಳಿಬೇಕು, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಬಿಟ್ಟು ಈ ಅಡ್ಡದಾರಿಲಿ ಹೋಗಿ ಸುಮ್ಮನೆ ಅವರೇ ಪ್ರಾಬ್ಲಮ್ ಮಾಡ್ಕೊತಾರೆ. ಸೊ Dboss ಅವ್ರಿಗೆ ಏನೂ ಪ್ರಾಬ್ಲಮ್ ಇಲ್ಲ, ಅವ್ರಿಗೇನೋ ಕೆಲವು ಸಮಸ್ಯೆಗಳಿದೆ, ಅದನ್ನು ಮುಗಿಸ್ಕೊಂಡು ಬರ್ತಾರೆ, ಆದಷ್ಟು ಬೇಗನೆ ಬರ್ತಾರೆ. ಸೊ ಹಾಗೆ ಎಲ್ಲ ಕನ್ನಡ ಸಿನಿಮಾಗಳಿಗೂ ಎಲ್ಲರೂ ಸಪೋರ್ಟ್ ಮಾಡಿ. ಸೊ ಎಲ್ಲ ಕನ್ನಡ ಹೀರೋಗಳಿಗೆ ಸಪೋರ್ಟ್ ಮಾಡಿ. ಸೊ ಯಾರು ಫ್ಯಾನ್ಸ್ ವಾರು ಸ್ಟಾರ್ ವಾರ್ಗಳು ಮಾಡಬೇಡಿ. ಈ ರೀತಿ ಸ್ಟಾರ್ಗಳು ಮಾಡೋರಿಗೆ ಸ್ವಲ್ಪ ಬುದ್ಧಿ ಹೇಳಿ. ಬಟ್ ಅವ್ರ ಹೆಸರು ಈ ಗ್ಯಾರಂಟಿ ನ್ಯೂಸ್ ಅವರು ವೈರಲ್ ಮಾಡಿಲ್ಲ, ಯಾಕೆಂದರೆ ಒಂದು ಒಳ್ಳೆ ದೃಷ್ಟಿಯಿಂದ ಅವರು ಮಾಡಿಲ್ಲ ಅನಿಸ್ತಾ ಇದೆ. ಬಟ್ ಅದು ನಿಜ ಹೇಳ್ತಾ ಇದ್ದಾರಾ ಸುಳ್ಳು ಹೇಳ್ತಾರಾ ನನಗಂತೂ ಗೊತ್ತಿಲ್ಲ.
ಸೊ ಅದ್ರ ಬೇಸಿಸ್ ಮೇಲೆ ನಾನು ಮಾತಾಡ್ತಾ ಇರೋದು. ಈ ಗ್ಯಾರಂಟಿ ನ್ಯೂಸು ಮಾಡಿದ್ರು, ಅದನ್ನ ನೋಡಿ ನಾನು ಮಾಡ್ತಾ ಇದ್ದೀನಿ. ಬಟ್ ಅದು ನಿಜನಾ ಸುಳ್ಳ ನನಗೆ ಗೊತ್ತಿಲ್ಲ. ಸೊ ನ್ಯೂಸಲ್ಲಿ ಹೇಳ್ತಾ ಇದ್ದಾರೆ ಅಂದರೆ ಅವ್ರಿಗೆ ಇನ್ಫಾರ್ಮೇಷನ್ ಇಲ್ಲದೆ ಮಾತಾಡಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡೋಣ ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು, ಅದು ಅವ್ರಿಗೆ ಬಿಟ್ಟಿದ್ದು, ನೀವು ನೋಡೋರು ನಿಮಗೆ ಬಿಟ್ಟಿದ್ದು. ಅದ್ರ ಬೇಸಿಸ್ ಮೇಲೆ ನಾನು ಮಾಡ್ತಾ ಇರೋದು. ಅವರು ಏನಕ್ಕೆ ಸ್ಟಾರ್ ನಟನ ಹೆಸರು ಬಿಡ್ತಾ ಇಲ್ಲ ಅಂದರೆ, ಅವರು ಒಬ್ಬ ಸ್ಟಾರ್ ಅಂತೆ, ಫ್ಯಾನ್ಸ್ ಇದ್ದಾರೆ. ಸೊ ಗೊತ್ತಾದರೆ ಸುಮ್ಮನೆ ಕರ್ನಾಟಕದಲ್ಲಿ ಜಗಳಗಳು, ಫ್ಯಾನ್ಸ್ ವಾರು, ಸ್ಟಾರ್ ವಾರು ಆ ರೀತಿ ಆಗಬಾರ್ದು ಅನ್ನೋ ಒಂದು ಒಳ್ಳೆ ದೃಷ್ಟಿಯಿಂದಲೇ ಅವರು ವೈರಲ್ ಮಾಡಿಲ್ಲ ಅನ್ಕೊತೀನಿ. ಹಾಗೆ ನನಗೂ ಗೊತ್ತಿಲ್ಲ, ಇನ್ ಕೇಸ್ ಗೊತ್ತಾದರೂ ನಾನು ಕೂಡ ಆ ನೇಮ್ನ ವೈರಲ್ ಮಾಡಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಮೊದಲನೇ ಬಾರಿಗೆ ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಪ್ರತಿ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ, ಇಷ್ಟ ಆದರೆ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. Thank you, ಧನ್ಯವಾದಗಳು.